ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಆಬಾಹುಪುರುಷಾಕಾರಂ ಶಂಖಚಕ್ರಾಸಿದಾರಿಣಂ ಸಹಸ್ರಶಿರಸಂ ಶ್ವೇತಂ ಪ್ರಣಮಾಮಿ ಪತಂಜಲಿಂ. ಹರಿ ಓಂ. ನಮಸ್ಕಾರ ಎಲ್ಲ NKRTVKannada ವೀಕ್ಷಕರಿಗೆ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ಬೆನ್ನು ನೋವು, ಸೊಂಟದ ನೋವು ಬಗ್ಗೆ ನಾವು ಮಾತಾಡಿದ್ವಿ. ಅದರಲ್ಲಿ ಹಿಂದಿನ ಸಂಚಿಕೆಯಲ್ಲಿ ಆಸನಗಳು ಯಾವ ಥರ ಅಭ್ಯಾಸ ಮಾಡಬೇಕು, ಯಾವ ಆಸನ ಮಾಡೋದು ಪ್ರಾರಂಭ ಅಷ್ಟೇ. ಇವತ್ತಿನ ಸಂಚಿಕೆಯಲ್ಲಿ ನಾವು ಮೇನ್ ಬೇಕಾಗಿರುವಂಥದ್ದು ಏನಕ್ಕೆ ಸೊಂಟ ನೋವು ಬರುತ್ತೆ, what is the reason behind LowerBackPain, ಏನಕ್ಕೆ ಅಂತ. ಈಗ ಬೆನ್ನು ಸೊಂಟ ನೋವು, ಬೆನ್ನು ಮೂಳೆ ಅಂತ ನೋಡಿಕೊಂಡ್ರೆ ಬೆನ್ನು ಮೂಳೆ ತುಂಬ ದೊಡ್ಡದು, ನಮ್ಮ ತಲೆಯ ಹಿಂಭಾಗದಿಂದ ಪ್ರಾರಂಭ ಆಗಿ ಕೆಳಗಡೆ ಪೃಷ್ಠದ ಭಾಗದವರೆಗೂ ಹೋಗುತ್ತೆ. ಸೊ ಇದರಲ್ಲಿ ವಿಶೇಷವಾದಂಥದ್ದು ಅದನ್ನು ಐದು ಭಾಗದಲ್ಲಿ ಬೇರೆ ಬೇರೆ ಭಾಗಗಳಾಗಿ ಮಾಡಿರೋದು. ಮೊದಲನೇದು ಕುತ್ತಿಗೆ ಭಾಗ ಇಲ್ಲಿ, ಇದಕ್ಕೆ ಇಂಗ್ಲೀಷಲ್ಲಿ ಸರ್ವೈಕಲ್ ಅಂತ ಕರಿತೇವೆ. ಎದೆಯ ಭಾಗ, ಎದೆ ಭಾಗಕ್ಕೆ ತೊರಾಸಿಕ್ ಸ್ಪೈನ್ ಅಂತ ಕರೀತಾರೆ. ಇವಾಗ ಸೊಂಟದ ಭಾಗಕ್ಕೆ ಬಂದಾಗ ಇದಕ್ಕೆ ಲಂಬರ್ ಸ್ಪೈನ್ ಅಂತ ಕರೀತಾರೆ. ನಂತರ ಸೊಂಟದ ಕೆಳಭಾಗದಲ್ಲಿ ಮತ್ತೊಂದು ಮೂಳೆ ಇದೆ, ಅದಕ್ಕೆ ಸ್ಯಾಕ್ರಮ್. ಅದರ ಇನ್ನೂ ಕೆಳಭಾಗದಲ್ಲಿ ಚಿಕ್ಕದಾದಂಥ ಒಂದು ಮೂಳೆ, 4 ಮೂಳೆ ಇರುತ್ತೆ, ಅದಕ್ಕೆ ಕಾಸಿಕ್ಸ್ ಅಂತ ಕರೀತಾರೆ. ಈ ಥರ 5 ಭಾಗಗಳಿರೋದು. ಇದರಲ್ಲಿ ಎರಡು ಮೇನ್ ಮುಖ್ಯವಾದಂಥದ್ದು ನಾವು ತುಂಬ ಉಪಯೋಗಿಸುವಂಥ ಎರಡು ಭಾಗಗಳು, ಒಂದು ಕುತ್ತಿಗೆ, ಇಲ್ಲ ಒಂದು ಸೊಂಟ. ಇವೆರಡಕ್ಕೂ ತುಂಬ ಬೇಗ ಇಲ್ಲಿ ಕುತ್ತಿಗೆ ನೋವು ಇಲ್ಲಿ ಜಾಸ್ತಿ ತುಂಬ ಬೇಗ ಬರುತ್ತೆ, ಇಲ್ಲಿನೂ ಸೊಂಟದ ನೋವು ತುಂಬ ಬೇಗ ಬರುತ್ತೆ. ಕಾರಣ ಏನು, ಏನಕ್ಕೆ ಬರುತ್ತೆ, ಇದೇ ತುಂಬ ಮುಖ್ಯವಾದ ವಿಶೇಷ ಇವತ್ತು. ಸೊಂಟ ನೋವು ಏನಕ್ಕೆ ಬರುತ್ತೆ? ಒಂದು, ಬಿದ್ದಿರಬೇಕು ಎಲ್ಲರೂ, ತುಂಬ ಏಟ್, ಎಲ್ಲರೂ ಏಟ್ ಬಿದ್ದಿರಬೇಕು. ಅಥವಾ ಎರಡನೇದು ತುಂಬ ಭಾರ ಎತ್ತಿರೋದು, ಅಥವಾ ಏನೋ ಒಂದು ಜರ್ಕ್ ಆಗಿರ್ಬೋದು, ಅಥವಾ ಏನಾದ್ರು ಏಟು ಬಿದ್ದಿರಬೇಕು, ಇಲ್ಲ ಅಂತಂದರೆ ತುಂಬ ಭಾರವಾದಂಥ ವಸ್ತುಗಳನ್ನು ತುಂಬ ಬೇರೆ ರೀತಿಯಲ್ಲಿ ಲಿಫ್ಟ್ ಮಾಡಿದಾಗೆ ಆವಾಗೆ ನಮಗೆ ಸೊಂಟದ ಮೇಲೆ ಒತ್ತಡ ಜಾಸ್ತಿ ಆಗ್ತಾ ಹೋಗುತ್ತೆ. ನಂತರ ಇನ್ನೊಂದು ತುಂಬ ಕೆಟ್ಟದಾದಂಥ ಅಭ್ಯಾಸ ನಿದ್ರೆ, ಮಲಗೋ ಒಂದು ವಿಧಾನ. ಸುಮಾರು ಜನ ಮಲಗೋ ವಿಧಾನ ಹೆಂಗೆ ಅಂತಂದರೆ, ಹೊಟ್ಟೆಯನ್ನು ನೆಲದ ಮೇಲೆ ಹಾಕಿಬಿಟ್ಟು ಅದಕ್ಕೆ ಬೋರ್ಲು ಅಂತ ಕರೀತಾರೆ, ಕೆಲವು ಕಡೆ ಉಲ್ಟಾ ಅಂತ ಕರೀತಾರೆ. ಈ ಥರ ಮಲಗೋದ್ರಿಂದ ಏನಾಗುತ್ತೆ, ಸೊಂಟದ್ರಲ್ಲಿ ಮೂಳೆಗಳಲ್ಲಿ ತುಂಬ ಒತ್ತಡ ಬಿದ್ದು ಆ ಭಾಗ ಪೂರ್ತಿ ಸ್ಟಿಫ್ ಆಗ್ತಾ ಹೋಗುತ್ತೆ, ಟೈಟ್ನೆಸ್. ಇದರಿಂದನೂ ಸೊಂಟ ನೋವು ಜಾಸ್ತಿ ಆಗ್ತಾ ಹೋಗುತ್ತೆ. ಈ ಥರ ಹಲವಾರು ಕಾರಣಗಳಿದೆ. ತುಂಬ ಕೆಲವು ಸತಿ ತುಂಬ ಪೇನ್ ಕಿಲ್ಲರ್ಸ್ ಜಾಸ್ತಿ ತೊಗೊಂಡ್ರೂ ಸೊಂಟ ತುಂಬ ವೀಕ್ ಆಗಿಬಿಡುತ್ತೆ. ಸೊ ನಮಗೇನಂತಂದರೆ ಸ್ವಲ್ಪ ನಮಗೆ ನೋವು ತಡ್ಕೊಳ್ಳೋಷ್ಟು ಶಕ್ತಿನೂ ಇಲ್ಲ. ಹಾಗಾಗಿ ನಮಗೆ ಪೇನು ಜಾಸ್ತಿ ಆದ ತಕ್ಷಣ, ನೋವು ಜಾಸ್ತಿ ಆದ ತಕ್ಷಣ ಇಮ್ಮಿಡಿಯೇಟ್ಲಿ ಮನಸ್ಸೆಲ್ಲೋಗುತ್ತೆ, ಪೇನ್ ಕಿಲ್ಲರ್ ತೊಗೋಬೇಕು ಅಂತ. ಸೊ ಅದ್ರ ಬದಲು ತುಂಬ ನಾವು ಕೆಲವು ಸುಲಭವಾದಂಥ ಕೆಲವು ಆಸನದ ಅಭ್ಯಾಸಗಳು ಮಾಡಿಕೊಂಡ್ರು ಪೇನ್ಸ್ ತುಂಬ ಬೇಗ ಕಡಿಮೆ ಆಗ್ತವೆ, ನಿಧಾನವಾಗ್ತವೆ. ಪೇನ್ ಅಂದ ತಕ್ಷಣ ಇಮ್ಮಿಡಿಯೇಟಾಗಿ ಯಾವುದು ಬೇಗವಾಗಿ ಒಂದೇ ರಾತ್ರಿಯಲ್ಲಿ ಎಲ್ಲ ಹೋಗಲ್ಲ. ಸೊ ಹಾಗಾಗಿ ನಾವು ಕೆಲವು ಯೋಗದ ಅಭ್ಯಾಸಗಳು ಮಾಡಿಕೊಂಡು ಸರಿ ಮಾಡ್ಕೋಬೋದು. ಚಿನ್ನ ಒಂದು ಘಟನೆ ಹೇಳ್ತೀನಿ. ಒಂದು ವ್ಯಕ್ತಿ ಮುಂಬೈ, ಬಾಂಬೆ ಅಲ್ಲಿಂದ ನಮ್ಮ ಕ್ಲಾಸ್ಗೆ ನನ್ನನ್ನು ಭೇಟಿ ಮಾಡಲಿಕ್ಕೆ ಅವರು ಅಲ್ಲಿಂದ ಬಂದಿದ್ದರು. ಅವ್ರಿಗೇನು ಅಂತಂದರೆ ತೊಂದರೆ, ಸೊಂಟದಲ್ಲಿ ನೋವು. ಏನಕ್ಕೆ ಸೊಂಟ ನೋವು ಬರುತ್ತೆ ಅಂತ ಪಾಪ ಆತನಿಗೂ ಗೊತ್ತಿಲ್ಲ, ಏನಕ್ಕೆ ಹಿಂಗೆ ಆಗ್ತಿದೆ ಅಂತ. ಆತಂದು ಕುತ್ಕೊಳ್ಳೋ ವಿಧಾನ ಜಸ್ಟ್ ಹೀಗೆ ತೋರಿಸ್ತೀನಿ ನೋಡಿ. ನಾವು ಹೆಂಗೆ ಕುತ್ಕೊಳ್ತೀವಿ ಅನ್ನೋದ್ರ ಮೇಲೆ ಹೋಗುತ್ತೆ. ನಾವು ಯಾವ ಥರ ಕುತ್ಕೊಳ್ತೀವಿ, ಈ ಥರ ಕುತ್ಕೊಳ್ತೀವಿ. ಈಗ ಸಿಸ್ಟಮ್ ಇಲ್ಲಿದೆ ಅಂದ್ಕೊಳ್ಳಿ, ಬೆನ್ನು ಪೂರ್ತಿ ಹಿಂಗೆ ಗೂನ್ ಮಾಡ್ಕೊಂಡು ಕುತ್ಕೊಳ್ಳೋದು, ಅಥವಾ ಎರಡೂ ಕಾಲುಗಳನ್ನು ಹಿಂಗೆ ಕುರ್ಚಿಯ ಒಂದು ಭಾಗದಲ್ಲಿ ಹಿಂಗೆ ಇಟ್ಕೊಂಡ್ಬಿಟ್ಟು ಹಿಂಗೆ ಇಟ್ಕೊಂಡು ಕೆಲಸ ಮಾಡೋದು. ಈ ಥರ ಕುತ್ಕೊಂಡ್ರೆ ಏನಾಗ್ತದೆ, ಅಲ್ಲಿನ ಮಾಂಸಖಂಡಗಳೆಲ್ಲ ಬಿಗಿ ಆಗ್ತಾ ಹೋಗಿ ಅದು ಪೂರ್ತಿ ಟೈಟ್ ಆಗೋಗಿ ಮೂವ್ಮೆಂಟೇ ಇಲ್ಲದ ಹಾಗೆ ಆಗ್ತದೆ. ಅವಾಗೇನಾಗ್ತದೆ, ಇಂಜುರಿ ಆಗೋದು ತುಂಬ ಬೇಗ. ನಾವಾಗ ನಾವೇ ಇಂಜುರಿ ಮಾಡ್ಕೊಳ್ತೀವಿ, ಅದಕ್ಕೇನು ಬೀಳಲೇಬೇಕು ಅಂತ ಏನಿಲ್ಲ, ಆಯ್ತೆ. ಸೊ ಈ ಥರ ಇಂಜುರಿ ಆದಾಗ ಏನಾಗ್ತದೆ, ಮಾಂಸಖಂಡಗಳೆಲ್ಲ ಬಿಗಿ ಆಗ್ತಾ ಹೋಗಿ ಮೂಳೆ ಸವಿತ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಪಾದದಲ್ಲಿ ಸ್ಪರ್ಶ ಕಡಿಮೆ ಆಗಿರೋದು, ಲಾಸ್ ಆಫ್ ಟಚ್ ಸೆನ್ಸೇಷನ್. ಈ ಥರ ಕೆಲವು ಹಲವಾರು ವಿಧ ವಿಧವಾದಂಥ ಒಂದು ನೋವುಗಳು ನಮಗೆ ಕಾಣಿಸ್ತಾ ಹೋಗ್ತದೆ. ರಾತ್ರಿ ಹೊತ್ತು ನಿದ್ದೆ ಬರಲ್ಲ, ಹೆಂಗೆ ಮಲ್ಕೊಂಡ್ರು ನಿದ್ದೆ ಬರಲ್ಲ, ತುಂಬ ಕಷ್ಟ ಆಗ್ತಾ ಹೋಗ್ತದೆ. ಸೊ ಈ ಥರ ವಿಶೇಷವಾದಂಥ ಒಂದು ನೋವುಗಳಿಗೆ ನಾವು ಯೋಗದಿಂದ ಹೇಗೆ ರಿಲ್ಯಾಕ್ಸ್ ಮಾಡ್ಬೋದು, ವಿಶ್ರಾಂತಿ ಹೇಗೆ ತಗೋಬೋದು, ಇದನ್ನು ನಾವು ಈಗಿನ ಸಂಚಿಕೆಯಲ್ಲಿ ನೋಡೋಣಂತೆ.
ಸೊ ಇಂದಿನ ಸಂಚಿಕೆಯಲ್ಲಿ ಪ್ರಾಣಾಯಾಮದಿಂದ ಪ್ರಾರಂಭ ಮಾಡ್ತೇವೆ. ಸೊ ಇಂದಿನ ಪ್ರಾಣಾಯಾಮ ಭ್ರಮರಿ. ಭ್ರಮರಿ ಅಂದರೆ ಹನಿ ಬೀ ಸೌಂಡ್ ಅಂತ ಕರೀತಾರೆ. ಬಿಂದುವಿನ ಶಬ್ದ, ಹಮ್ಮಿಂಗ್ ಬೀ ಸೌಂಡ್. ಇದರಲ್ಲಿ ಮೂಗಿಂದ ಉಸಿರನ್ನು ತಗೊಳ್ತೀವಿ. ಉಸಿರನ್ನು ಬಿಡಬೇಕಾದ್ರೆ ಗಂಟಲಿನಿಂದ ಶಬ್ದ ಮಾಡ್ತಾ ಹೋಗಬೇಕು. ಹಮ್ ಅನ್ನೋ ಒಂದು ಸೌಂಡನ್ನು ಅಭ್ಯಾಸ ಮಾಡ್ತೇವೆ. ದೀರ್ಘವಾಗಿ ಉಸಿರು ತಗೊಳ್ಳಿ. ಉಸಿರನ್ನು ಬಿಡ್ತಾ ಮತ್ತೊಮ್ಮೆ ನಿಧಾನವಾಗಿ ಉಸಿರನ್ನು ತಗೊಳ್ಳಿ. ಇದೇ ರೀತಿ ಇನ್ನೂ ಒಂದು 3 ಸತಿ ಅಭ್ಯಾಸವನ್ನು ಮಾಡೋಣ. ನಿಧಾನಕ್ಕೆ ಉಸಿರನ್ನು ತಗೊಳ್ಳಿ. ಉಸಿರನ್ನು ಬಿಡ್ತಾ ಈ ಶಬ್ದವನ್ನು ಮಾಡ್ತಾ ಹೋಗಿ. ಮತ್ತೊಮ್ಮೆ ದೀರ್ಘವಾಗಿ ಉಸಿರು ತಗೊಳ್ಳಿ. ಕೊನೆಯ ಬಾರಿ ನಿಧಾನಕ್ಕೆ ಉಸಿರು ತಗೊಳ್ಳಿ. ವಿಶ್ರಾಂತಿ ಮುಗಿದ ನಂತರ ತಲೆಯ ಬುರುಡೆಯ ಭಾಗದಲ್ಲಿ ಇದರ ಒಂದು ವೈಬ್ರೇಷನ್ನು ಗಮನಿಸ್ತಾ ಹೋಗಿ, ಉಸಿರಾಟವನ್ನು ಗಮನಿಸ್ತಾ ಹೋಗಿ. ಉಸಿರಾಟದಲ್ಲಿ ಮನಸ್ಸು ತುಂಬ ಹಗುರಾದಂಥ ಒಂದು ಅನುಭವ ಆಗ್ತಾ ಹೋಗುತ್ತೆ.
ಪ್ರತಿನಿತ್ಯದ ಅಭ್ಯಾಸದಿಂದ ನಿದ್ದೆ ಚೆನ್ನಾಗಿ ಮಾಡಲಿಕ್ಕೆ ಒಳ್ಳೆ ಅಭ್ಯಾಸ. ಮಲಗೋಕ್ಕೂ ಮುನ್ನ ಅಭ್ಯಾಸ ಮಾಡೋದ್ರಿಂದ ಒಳ್ಳೆ ನಿದ್ದೆ ಬರುತ್ತೆ. ಇವತ್ತಿನ ಮೊದಲನೆಯ ಅಭ್ಯಾಸ ಪರಿವೃತ್ತ ಸುಖಾಸನ. ಮನೆಯಲ್ಲೇ ಸಿಗುವಂಥ ಒಂದು ದಿಂಬು, ಉದ್ದನೇ ಆದಂಥ ದಿಂಬು, ಯಾವ್ದಾದ್ರು ಒಂದೆರಡು ದಿಂಬು, ತಲೆ ದಿಂಬನ್ನು ಉಪಯೋಗಿಸ್ಕೋಬೋದು. ಎರಡು ದಿಂಬುಗಳನ್ನು ಒಂದರ ಮೇಲೆ ಒಂದು ಇಟ್ಕೊಂಡು ಅದರ ತುದಿಯ ಕೂತ್ಕೊಳ್ಬೇಕು. ಕೂತ್ಕೊಂಡ್ಬಿಟ್ಟು ಎರಡೂ ಕೈ ಬೆರಳುಗಳನ್ನು ಕೂಡಿಸಿ ಉಸಿರನ್ನು ತಗೊಳ್ತಾ ಎರಡೂ ಕೈಗಳನ್ನು ಮೇಲಕ್ಕೆತ್ತಿ, ಕೈ ಬೆರಳನ್ನು ಕೂಡಿಸ್ಬಿಟ್ಟು ಮೇಲಕ್ಕೆತ್ತಿ ಎಳೀಬೇಕು ಕೈಯನ್ನು ಮೇಲಕ್ಕೆ. ಚೆನ್ನಾಗಿ ಪಕ್ಕದ ಸೊಂಟದ ಭಾಗ ಪೂರ್ತಿ ಚಾಚಬೇಕು ಮೇಲಕ್ಕೆ. ಈಗ ಒಮ್ಮೆ ಉಸಿರನ್ನು ತಗೊಳ್ಳಿ. ಉಸಿರನ್ನು ಬಿಡ್ತಾ ಎಡ ಅಂಗೈಯಿಂದ ಬಲ ಮೊಣಕಾಲನ್ನು ಹಿಡ್ಕೊಳ್ಳಿ. ಬಲಗೈಯನ್ನು ದಿಂಬಿನ ಮೇಲೆ ಇಡಿ. ಉಸಿರನ್ನು ತಗೊಳ್ಳಿ. ಉಸಿರನ್ನು ಬಿಡ್ತಾ ಇಡೀ ಶರೀರವನ್ನು ಪೂರ್ಣವಾಗಿ ನಿಮ್ಮ ಬಲಕ್ಕೆ ತಿರುಗಿಸ್ತಾ ಹೋಗಿ. ನಿಧಾನವಾಗಂಥ ಉಸಿರಾಟ, ಉಸಿರಾಟ ಸಹಜವಾಗಿರಲಿ. ಇಲ್ಲಿ ನೀವು ಗಮನ ಕೊಡಬೇಕಾಗಿರುವಂಥದ್ದು ಸೊಂಟದ ಭಾಗದಲ್ಲಿ ಮೂಳೆಗಳೆಲ್ಲ ತಿರುಗ್ತಾ ಹೋಗುತ್ತೆ. ಸೊಂಟದ ಭಾಗದಲ್ಲಿರುವ ಮಾಂಸಖಂಡಗಳೆಲ್ಲ ಪೂರ್ತಿ ತಿರುಗುತ್ತೆ. ಹೊಟ್ಟೆ ಭಾಗನೂ ತಿರುಗ್ತಾ ಹೋಗುತ್ತೆ. ನಿಧಾನವಾಗಿ ಹಾಗೆ ಕತ್ತನ್ನು ಬಲಕ್ಕೆ ತಿರುಗಿಸ್ತಾ ಹೋಗಿ. ಪೂರ್ತಿ ಕತ್ತನ್ನು ಬಲಕ್ಕೆ ತಿರುಗಿಸಿ ಗಲ್ಲವನ್ನು ಬಲಭಾಗದ ಕಡೆ ನೋಡ್ತಾ ಹೋಗಿ. ಕತ್ತನ್ನು ತಿರುಗಿಸ್ತಾ ಹೋಗಿ ಬಲಕ್ಕೆ. ನಿಧಾನವಾದಂಥ ಉಸಿರಾಟ, ಒಳ್ಳೆಯ ಅಭ್ಯಾಸ. ಪರಿವೃತ್ತ ಸುಖಾಸನ ಸೊಂಟದ ಭಾಗಕ್ಕೆ ಒಳ್ಳೆಯ ಸ್ಟ್ರೆಚ್ಚನ್ನು ಕೊಡುತ್ತೆ. ಸ್ಪೈನಲ್ ಕಾರ್ಡ್ ಪೂರ್ತಿ ಫ್ರೀ ಆಗ್ತಾ ಹೋಗುತ್ತೆ. ಒಳ್ಳೆ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ ನಿಮ್ಮ ಸ್ಪೈನ್ಗೆ. 8ರಿಂದ 10 ಉಸಿರಾಟ, ಸಹಜ ಉಸಿರಾಟ ಇರಲಿ. ಉಸಿರಾಟದಲ್ಲಿ ಯಾವುದೇ ಥರದ ಒತ್ತಡ ಬೇಡ. ಮುಖದ ಭಾಗದಲ್ಲಿ ಯಾವುದೇ ಥರದ ಒತ್ತಡ ಇರಬಾರ್ದು. ನಿಧಾನಕ್ಕೆ ವಾಪಸ್ ಬನ್ನಿ. ಇದೇ ಅಭ್ಯಾಸವನ್ನು ಮತ್ತೊಂದು ಕಡೆ ಮಾಡ್ತೀವಿ. ಮತ್ತೊಮ್ಮೆ ಎರಡೂ ಕೈ ಬೆರಳನ್ನು ಮೇಲಕ್ಕೆತ್ತಿ, ಕೈ ಬೆರಳನ್ನು ಕೂಡಿಸಿ, ಕೈಯನ್ನು ಮೇಲಕ್ಕೆ ಚಾಚಿ, ಚೆನ್ನಾಗಿ ಚಾಚಬೇಕು ಮೇಲಕ್ಕೆ. ಈಗ ಬಲಗೈಯಿಂದ ಎಡ ಮೊಣಕಾಲನ್ನು ಹೋಲ್ಡ್ ಮಾಡಿ, ಎಡಗೈಯನ್ನು ದಿಂಬಿನ ಮೇಲೆ ಇಡಿ. ಒಮ್ಮೆ ಉಸಿರನ್ನು ತಗೊಳ್ಳಿ. ಉಸಿರನ್ನು ಬಿಡ್ತಾ ಎಡಭುಜವನ್ನು ಹಿಂದಕ್ಕೆ ತಳ್ಳಿ, ಬಲಭುಜವನ್ನು ಮುಂದಕ್ಕೆ ತಳ್ತಾ ಹೋಗಿ, ಪೂರ್ಣ ತಿರುಗಿ ಸೊಂಟದ ಕೆಳಭಾಗದಿಂದ ಹಿಡಿದು ಕತ್ತಿನ ಮೇಲ್ಭಾಗದವರೆಗೂ ತಿರುಗ್ತಾ ಹೋಗಿ. ಪೂರ್ಣ ತಿರುಚುವಿಕೆ ಆದ ನಂತರ ಕತ್ತನ್ನು ನಿಧಾನಕ್ಕೆ ನಿಮ್ಮ ಎಡಕ್ಕೆ ತಿರುಗಿಸ್ತಾ ಹೋಗಿ. ಪೂರ್ಣ ತಿರುಗಿಸಿ ಇಡೀ ಬೆನ್ನುಗಂಬ ಕೆಳಗಡೆಯಿಂದ ಹಿಡಿದು ಮೇಲ್ಗಡೆವರೆಗೂ ಪ್ರತಿಯೊಂದು ಮೂಳೆಯಲ್ಲಿ ತಿರುಚುವಿಕೆಯ ಅನುಭವ ಆಗಬೇಕು. ನಿಧಾನವಾದಂಥ ಉಸಿರಾಟ, 8ರಿಂದ 10 ಉಸಿರಾಟ, ಸಹಜ ಉಸಿರಾಟ ಇರಲಿ. ಯಾವುದೇ ಭಾಗದಲ್ಲಿ ತುಂಬ ಬಿಗಿತ ಇರಬಾರ್ದು, ಕತ್ತಿನ ಭಾಗದಲ್ಲಿ ಬಿಗಿತ ಇರಬಾರ್ದು. ಅಕಸ್ಮಾತ್ ಯಾರಿಗಾರು ತುಂಬ ಕತ್ತಿನ ಭಾಗದಲ್ಲಿ ನೋವಿದೆ, ತುಂಬ ನೋವಾಗ್ತಾ ಇದೆ ಅಂತವರು ಮುಂದೆ ದಿಕ್ಕಲ್ಲಿ ನೋಡ್ತಾ ಹೋಗಿ. ಸಹಜ ಉಸಿರಾಟ, ನಿಧಾನಕ್ಕೆ ಬಿಡಿ, ಉಸಿರನ್ನು ತಗೊಳ್ತಾ ಮಧ್ಯಕ್ಕೆ ಬನ್ನಿ, ವಿಶ್ರಾಂತಿ.
ಎರಡೂ ಕೈಗಳನ್ನು ಮೇಲಕ್ಕೆ, ಕೈ ಬೆರಳನ್ನು ಕೂಡಿಸ್ಬಿಟ್ಟು ಕೈ ಎರಡು ಆಕಾಶದ ಕಡೆ ತಿರುಗಿಸ್ಬಿಟ್ಟು ಕೈಯನ್ನು ಚೆನ್ನಾಗಿ ಚಾಚಿ ಮೇಲಕ್ಕೆ. ಈಗ ಒಮ್ಮೆ ಉಸಿರು ತಗೊಳ್ಳಿ. ನಿಮ್ಮ ಬಲ ಅಂಗೈಯಿಂದ ಎಡ ಮೊಣಕಾಲನ್ನು ಹಿಡ್ಕೊಳ್ಳಿ. ಎಡ ಅಂಗೈಯನ್ನು ದಿಂಬಿನ ಮೇಲೆ ಇಡಿ. ಮತ್ತೊಮ್ಮೆ ಉಸಿರು ತಗೊಳ್ಳಿ. ಉಸಿರನ್ನು ಬಿಡುತ್ತಾ ಇಡೀ ಬೆನ್ನುಗಂಬ ಪೂರ್ತಿಯಾಗಿ ನಿಮ್ಮ ಎಡಕ್ಕೆ ತಿರುಗಿಸ್ತಾ ಹೋಗಿ. ಇಡೀ ಕತ್ತಿನ ಭಾಗವನ್ನು ಎಡ ಭುಜದ ಕಡೆ ಹೋಗೋ ಥರ ತಿರುಗಿ. ನಿಧಾನವಾದ ಉಸಿರಾಟ, ಸಹಜ ಉಸಿರಾಟ ಇರಲಿ. 8ರಿಂದ 10 ಉಸಿರಾಟವರೆಗೂ ಇರಿ. ಇಡೀ ಬೆನ್ನುಗಂಬದಲ್ಲಿ ಗಮನಿಸ್ತಾ ಹೋಗಿ. ಪೂರ್ತಿ ಬೆನ್ನುಗಂಬ ಕೆಳಗಡೆಯಿಂದ ಹಿಡಿದು ತಲೆ ಭಾಗದವರೆಗೂ ಪೂರ್ತಿ ತಿರುಗ್ತಾ ಹೋಗ್ತಾ ಇದೆ. 8ರಿಂದ 10 ಉಸಿರಾಟ. ನಿಧಾನಕ್ಕೆ ವಾಪಸ್ ಬನ್ನಿ. ನಿಧಾನಕ್ಕೆ ಮುಂದಕ್ಕೆ ತಿರುಗಿ ಕಣ್ಣುಗಳನ್ನು ಮುಚ್ಚಿ ಇಡೀ ಬೆನ್ನುಗಂಬವನ್ನು ಗಮನಿಸ್ತಾ ಹೋಗಿ. ಕತ್ತು, ಎದೆ ಹಿಂಭಾಗ, ಸೊಂಟದ ಭಾಗ ಗಮನಿಸ್ತಾ ಹೋಗಿ. ಇಡೀ ಬೆನ್ನುಗಂಬದಲ್ಲಿ ಒಂಥರ ಬ್ಲಡ್ ಸರ್ಕ್ಯುಲೇಷನ್ ಆದಂಗೆ ಆಗ್ತಾ ಹೋಗುತ್ತೆ. ಮನಸ್ಸೆಲ್ಲ ತುಂಬ ಹಗುರ ಆಗ್ತಾ ಹೋಗುತ್ತೆ. ಸೊಂಟದ ಭಾಗದಲ್ಲಿ ಆಗಿರುವಂಥ ಒತ್ತಡವನ್ನು ಕಡಿಮೆ ಮಾಡ್ಕೊಳ್ತಾ ಹೋಗ್ಬೋದು. ಮುಂದಿನ ಅಭ್ಯಾಸ ಕುರ್ಚಿಯ ಒಂದು ಉಪಯೋಗಿಸ್ಕೊಂಡು ಅಭ್ಯಾಸವನ್ನು ಮಾಡ್ತೀವಿ. ಇಲ್ಲಿ ಮೀನುಖಂಡದ ಭಾಗವನ್ನು ಸ್ಟ್ರೆಚ್ ಮಾಡುವಂಥ ಅಭ್ಯಾಸ. ಇಲ್ಲಿ ಒಂದು ಕುರ್ಚಿಯನ್ನು ಮುಂದಕ್ಕೆ ಇಟ್ಕೊಳ್ಳಿ. ಮನೇಲಿ ಯಾವುದೇ ಥರದ ಕುರ್ಚಿಯನ್ನು ಉಪಯೋಗಿಸ್ಕೋಬೋದು. ನಿಮ್ಮ ಬಲ ಕಾಲಿನ ಹಿಮ್ಮಡಿಯನ್ನು ಕುರ್ಚಿಯ ಕಾಲಿಗೆ ಆಣಿಸ್ಬೇಕು. ಹಿಮ್ಮಡಿ ಕುರ್ಚಿಯ ಕಾಲಿಗೆ ತಾಕಿಸಿ ಇಡೀ ಪಾದದ ಭಾಗ ಕುರ್ಚಿಗೆ ಇರಲಿ. ಎರಡೂ ಕೈಯಿಂದ ಕುರ್ಚಿಯನ್ನು ಹಿಡ್ಕೊಳ್ಳಿ. ಹಿಂದಿನ ಕಾಲು ಅಂದರೆ ಎಡಗಾಲಿನ ಹಿಮ್ಮಡಿಯನ್ನು ಮೇಲಕ್ಕೆ ಎತ್ತಿ ಸೊಂಟದ ಭಾಗವನ್ನು ಮುಂದಕ್ಕೆ ತಳ್ಳಿ, ಎದೆಯನ್ನು ಸ್ವಲ್ಪ ಮೇಲಕ್ಕೆ ಎತ್ತಿ ಮುಂದಕ್ಕೆ ನೋಡಿ. ಇಲ್ಲಿ ಗಮನ ಕೊಡಬೇಕಾಗಿರುವಂಥದ್ದು ಮೀನು ಕಂಡ ಭಾಗದಲ್ಲಿ ಆಗ್ತಿರುವಂಥ ಚಾಚುವಿಕೆಯನ್ನು ಗಮನಿಸ್ತಾ ಹೋಗಿ. ಇಡೀ ಮೀನುಖಂಡದ ಭಾಗ ಚೆನ್ನಾಗಿ ಚಾಚುತ್ತೆ. ಅದು ಮೊಣಕಾಲಿನ ಹಿಂಭಾಗದಲ್ಲಿ ಅಂದರೆ ಮಂಡಿಯ ಹಿಂಭಾಗ, ತೊಡೆಯ ಮಾಂಸಖಂಡಗಳು, ನಂತರ ಸೊಂಟದ ಭಾಗದವರೆಗೂ ಚಾಚುತ್ತಾ ಹೋಗುತ್ತೆ. ಸಹಜವಾದಂಥ ಉಸಿರಾಟ 8ರಿಂದ 10 ಉಸಿರಾಟ ಇಲ್ಲಿರೋದು ಉತ್ತಮ. ಗಮನ ಕೊಡಬೇಕಾಗಿದ್ದು ಮೀನುಖಂಡ ಭಾಗದಲ್ಲಿ ಸಯಾಟಿಕ ನರವು ಮೀನುಖಂಡದ ಹಿಂಭಾಗದಿಂದ ಹೋಗ್ತಾ ಹೋಗುತ್ತೆ. ಈ ಅಭ್ಯಾಸದಿಂದ ಸಯಾಟಿಕ್ ನರವನ್ನು ಸ್ಟ್ರೆಚ್ ಮಾಡ್ತೀವಿ. ಮೀನುಖಂಡ ಭಾಗದಲ್ಲಿ ಇರುವಂಥ ಬಿಗಿತ ಎಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ನಿಧಾನವಾಗಿ ಒಂದು 8ರಿಂದ 10 ಉಸಿರಾಟ ಮಾಡಿ ನಿಧಾನಕ್ಕೆ ಕಾಲನ್ನು ಬಿಡಿ.
ಈಗ ಇದೇ ಅಭ್ಯಾಸವನ್ನು ಮತ್ತೊಂದು ಕಾಲ್ಗೂ ಅಭ್ಯಾಸ ಮಾಡ್ತೀವಿ. ಎಡಕಾಲಿನ ಹಿಮ್ಮಡಿ ಕುರ್ಚಿಯ ಕಾಲಿನ ಭಾಗಕ್ಕೆ ಕೊಡಿ. ಇಡೀ ಪಾದ ಕುರ್ಚಿಗೆ ತಾಕ್ಸಿರಲಿ. ಬಲಗಾಲಿನ ಹಿಮ್ಮಡಿಯನ್ನು ನಿಧಾನಕ್ಕೆ ಎತ್ತಿ ಹಿಂದಕ್ಕೆ ಕಾಲು ಬೆರಳ ಮೇಲೆ ನಿಲ್ಲಿಸಿ, ಸೊಂಟದ ಭಾಗವನ್ನು ಮುಂದಕ್ಕೆ ತಳ್ಳಿ, ಸ್ವಲ್ಪ ಎದೆಯನ್ನು ಮೇಲಕ್ಕೆತ್ತಿ, ಕತ್ತನ್ನು ಸ್ವಲ್ಪ ಮಧ್ಯಕ್ಕಿಟ್ಕೊಳ್ಳಿ. ನಿಧಾನವಾದಂಥ ಉಸಿರಾಟ. ಎಡ ಕಾಲಲ್ಲಿ ಮೀನು ಕಂಡ ಭಾಗದಲ್ಲಿ ಆಗ್ತಿರುವಂಥ ಚಾಚುವಿಕೆಯನ್ನು ಗಮನಿಸ್ತಾ ಹೋಗಿ. ಮೊಣಕಾಲಿನ ಹಿಂಭಾಗ, ತೊಡೆಯ ಮಾಂಸಖಂಡಗಳು ಪೃಷ್ಠದ ಭಾಗದಲ್ಲಿ, ನಂತರ ಸ್ವಲ್ಪ ನಿಮ್ಮ ಸೊಂಟದ ಕೆಳಭಾಗದಲ್ಲೂ ಚಾಚುವಿಕೆ ಬರುತ್ತೆ. ನಿಧಾನವಾದಂಥ ಉಸಿರಾಟ, 8ರಿಂದ 10 ಉಸಿರಾಟ ಸಹಜವಾಗಿರಲಿ. ಮುಖದಲ್ಲಿ ಯಾವುದೇ ಭಾಗದಲ್ಲಿ ಬಿಗಿತ ಇರಬಾರ್ದು. ನಿಧಾನಕ್ಕೆ ಕಾಲನ್ನು ಬಿಡಿ. ಇದು ಮೊದಲನೆಯ ಅಭ್ಯಾಸ. ಮುಂದಿನ ಅಭ್ಯಾಸ ತೊಡೆಯ ಮಾಂಸಖಂಡಗಳ ಭಾಗವನ್ನು ಚಾಚುವುದು ಹೇಗೆ ಅಂತ ನೋಡೋಣಂತೆ. ಕುರ್ಚಿಯನ್ನು ಮುಂದಕ್ಕೆ ಇಡಿ. ಕುರ್ಚಿಯಿಂದ 1 ಅಥವಾ 1.5 ಅಡಿ ಹಿಂದಕ್ಕೆ ನಿಂತ್ಕೊಳ್ಳಿ. ನಂತರ ಬಲಗಾಲಿನ ಪಾದವನ್ನು ಕುರ್ಚಿಯ ಮಧ್ಯಭಾಗದಲ್ಲಿಡಿ. ಕಾಲನ್ನು ಮುಂದಕ್ಕೆ ಉದ್ದಕ್ಕೆ ಚಾಚಿ, ಹಿಮ್ಮಡಿಯ ಮೇಲೆ ಚಾಚಿ. ಹಿಮ್ಮಡಿಯನ್ನು ಕುರ್ಚಿಯ ಮೇಲ್ಭಾಗದ ಮೇಲೆ ಇಡಿ. ಕಾಲು ಬೆರಳುಗಳನ್ನು ಒಳಮುಖವಾಗಿ ಎಳ್ಕೊಳ್ಳಿ. ಉಸಿರನ್ನು ತಗೊಳ್ತಾ ಎರಡೂ ಕೈಗಳನ್ನು ಮೇಲಕ್ಕೆ ಚಾಚಿ. ಒಮ್ಮೆ ಎಳಿಬೇಕು ಕೈ ಮೇಲಕ್ಕೆ. ಉಸಿರನ್ನು ಬಿಡ್ತಾ ಸೊಂಟದ ಕೆಳಭಾಗದಿಂದ ಮುಂದಕ್ಕೆ ಬಗ್ತಾ ಹೋಗಿ ಕುರ್ಚಿಯನ್ನು ಹಿಡ್ಕೊಳ್ಳಿ. ಈಗ ಎದೆಯನ್ನು ಮೇಲಕ್ಕೆ ಎತ್ತಿ ಬೆನ್ನುಗಂಬ ಪೂರ್ತಿ ಚಾಚಬೇಕು. ಕಾಲು ಬೆರಳನ್ನು ಒಳಮುಖವಾಗಿ ಎಳ್ಕೊಳ್ತಾ ಹೋಗಿ. ಮೀನು ಕಂಡ ಮತ್ತು ತೊಡೆಯ ಭಾಗದಲ್ಲಿ ಜಾಸ್ತಿ ಎಳಿತಾ ಆಗ್ತಾ ಹೋಗುತ್ತೆ, ಗಮನಿಸ್ತಾ ಹೋಗಿ. ಆದಷ್ಟು ಬೆರಳುಗಳನ್ನು ಒಳಮುಖವಾಗಿ ಎಳ್ಕೊಳ್ಳೋ ಅಭ್ಯಾಸವನ್ನು ಮಾಡೋದು ಒಳ್ಳೆಯದು. ಎಷ್ಟು ಕಾಲು ಬೆರಳು ಒಳಕ್ಕಿರುತ್ತೋ ಅಷ್ಟು ತೊಡೆ ಮತ್ತು ಸೊಂಟದ ಭಾಗಕ್ಕೆ ಒಳ್ಳೆ ಸ್ಟ್ರೆಚ್ಚನ್ನು ಫೀಲ್ ಮಾಡಿಸ್ಬೋದು ಇದರಲ್ಲಿ. ನಿಧಾನವಾದಂಥ ಉಸಿರಾಟ, 8ರಿಂದ 10 ಉಸಿರಾಟ ಮಾಡೋಣಂತೆ. ಸಹಜ ಇರಲಿ, ನಿಧಾನವಾದಂಥ ಉಸಿರಾಟ ಯೋಗದಲ್ಲಿ ಬಹಳ ಉತ್ತಮ. ಕಾಲು ಬೆರಳು ಗಮನ ಕೊಡ್ತಾ ಇರಬೇಕು, ಬೆರಳು ಬೀಳ್ತಾ ಹೋಗುತ್ತೆ, ಕಾಲು ಬೆರಳು ಎಳ್ಕೊಳ್ತಾ ಹೋಗಿ ಒಳಕ್ಕೆ. ಒಮ್ಮೆ ನಿಧಾನಕ್ಕೆ ಉಸಿರು ತಗೊಳ್ತಾ ಎರಡೂ ಕೈ ಮೇಲಕ್ಕೆ, ನಿಧಾನಕ್ಕೆ ಉಸಿರನ್ನು ಬಿಡ್ತಾ ಕೈ ಕೆಳಗಡೆ ಬಿಡಿ, ಕಾಲನ್ನು ಹಿಂದಕ್ಕೆ ತಗೊಳ್ಳಿ. ಈಗ ಇದೇ ಅಭ್ಯಾಸವನ್ನು ಮತ್ತೊಂದು ಕಾಲನ್ನು ಮಾಡೋಣಂತೆ. ಎಡಗಾಲಿನ ಹಿಮ್ಮಡಿಯನ್ನು ಕುರ್ಚಿಯ ಮೇಲೆ ಇಡಿ, ಕಾಲು ಬೆರಳುಗಳನ್ನು ಒಳಮುಖವಾಗಿ ತಗೊಳ್ಳಿ. ಉಸಿರನ್ನು ತಗೊಳ್ತಾ ಎರಡೂ ಕೈಗಳನ್ನು ಮೇಲಕ್ಕೆ ಚಾಚಿ, ಕೈ ಎಳಿಬೇಕು, ಕೈ ಮೇಲಕ್ಕೆ. ಒಮ್ಮೆ ಉಸಿರನ್ನು ತಗೊಳ್ಳಿ. ಉಸಿರನ್ನು ಬಿಡ್ತಾ ಸೊಂಟದಿಂದ ಮುಂದಕ್ಕೆ ಬಗ್ತಾ ಹೋಗಿ ಕುರ್ಚಿಯನ್ನು ಹಿಡ್ಕೊಳ್ಳಿ. ತಲೆಯನ್ನು ಮೇಲಕ್ಕೆ ಎತ್ತಿ, ಕೈಯನ್ನು ಚಾಚಿ, ಇನ್ನೂ ಚಾಚಿ, ತಲೆಯನ್ನು ಚಾಚಿ, ಇನ್ನೂ ಚಾಚಿ, ಇನ್ನೂ ಚಾಚಿ, ಚಾಚ್ತಾ ಹೋಗ್ಬೇಕು. ಎಷ್ಟಾಗುತ್ತೋ ಅಷ್ಟು ಚಾಚ್ತಾ ಹೋಗಬೇಕು. ನಿಧಾನವಾದಂಥ ಉಸಿರಾಟ. ನಿಮ್ಮ ಕಾಲು ಬೆರಳುಗಳನ್ನು ಒಳಮುಖವಾಗಿ ತಗೊಳ್ತಾ ಹೋಗಿ. ಎಡಗಾಲು, ಎಡಕಾಲಿನ ಮೀನು ಕಂಡ, ಮೊಣಕಾಲಿನ ಹಿಂಭಾಗ, ತೊಡೆಯ ಹಿಂಭಾಗದಲ್ಲಿ ಎಳಿತವನ್ನು ಗಮನಿಸ್ತಾ ಹೋಗಿ. ಸಹಜ ಉಸಿರಾಟ, 8ರಿಂದ 10 ಉಸಿರಾಟವನ್ನು ಮಾಡಿ.
ಉಸಿರನ್ನು ತಗೊಳ್ತಾ ಎರಡೂ ಕೈಗಳನ್ನು ಮೇಲಕ್ಕೆ, ಉಸಿರನ್ನು ಬಿಡಿ, ಕೈಯನ್ನು ಕೆಳಗಿಳಿಸಿ, ಎರಡೂ ಕಾಲನ್ನು ಜೋಡಿಸಿ. ಇದರ ಮೂರನೇ ಅಭ್ಯಾಸವನ್ನು ಈಗ ನೋಡೋಣಂತೆ. ಕುರ್ಚಿಯ ಮುಂಭಾಗದಲ್ಲಿ ನಿಂತ್ಕೊಳ್ಳಿ. ಒಂದು ಬೆಡ್ಶೀಟ್ ಆ ಥರದ್ದು ಏನಾದ್ರು ತಗೊಂಡು ಕುರ್ಚಿಯ ಬೆನ್ನು ಒರ್ಕೊಳ್ಳುವಂಥ ಜಾಗದಲ್ಲಿ ಇಡಿ. ಈಗ ಈ ಕುರ್ಚಿಯ ಮುಂದಗಡೆ ನಿಂತ್ಕೊಳ್ಳೋದಿರಲ್ಲ, ಅಲ್ಲಿಂದ 1 ಅಡಿ ಹಿಂದಕ್ಕೆ ಹೋಗಿ, 1ರಿಂದ 1.5 ಅಡಿ ಯಾರ್ಯಾರ ಹೈಟ್ ಪ್ರಕಾರ ನಾವು ನಿಂತ್ಕೊಳ್ಬೇಕು. ಈಗ ಬಲ ಕಾಲಿನ ಪಾದವನ್ನು ಕುರ್ಚಿಯ ಮೇಲೆ ಇಡಿ, ಬಲಗೈಯಿಂದ ತೊಡೆಯನ್ನು ಹಿಡ್ಕೊಳ್ಳಿ. ಈಗ ಕಾಲನ್ನು ಎತ್ತಿ ಆ ಬೆಡ್ಶೀಟ್ ಮೇಲೆ ಕಾಲನ್ನು ಇಡಿ. ಹಿಮ್ಮಡಿಯ ಭಾಗ ಬ್ಲ್ಯಾಂಕೆಟ್ ಅಂದರೆ ಬೆಡ್ಶೀಟ್ ಮೇಲೆ ಇಟ್ಕೊಳ್ಳಿ. ಭುಜಗಳನ್ನು ಸ್ವಲ್ಪ ಹಿಂದಕ್ಕೆ, ಉಸಿರನ್ನು ತಗೊಳ್ತಾ ಎರಡೂ ಕೈಯನ್ನು ಮೇಲಕ್ಕೆ ತಗೊಳ್ಳಿ. ಕೈಯನ್ನು ಚಾಚಿ ಮೇಲಕ್ಕೆ, ಕೈ ಬೆರಳು ಕೂಡಿಸಿ ಎಳಿಬೇಕು ಕೈ ಮೇಲಕ್ಕೆ. ಇಡೀ ಸೊಂಟದ ಕೆಳಭಾಗದಿಂದ ಹಿಡಿದು ಕೈ ಬೆರಳುವರೆಗೂ ಚೆನ್ನಾಗಿ ಚಾಚಿ ಒಮ್ಮೆ ಉಸಿರು ತಗೊಳ್ಳಿ. ಉಸಿರನ್ನು ಬಿಡ್ತಾ ನಿಧಾನಕ್ಕೆ ಮುಂದಕ್ಕೆ ಬಗ್ಗಿ ಕುರ್ಚಿಯನ್ನು ಹಿಡ್ಕೊಳ್ಳೋ ಪ್ರಯತ್ನವನ್ನು ಮಾಡಿ. ತಲೆಯನ್ನು ಎತ್ತಿ ಮೇಲಕ್ಕೆ ನೋಡಿ, ತಲೆಯನ್ನು ಎತ್ತಿ ಸ್ವಲ್ಪ ಮೇಲುಗಡೆ ನೋಡ್ತಾ ಹೋಗಿ. ಇಡೀ ಕಾಲು ಹಿಮ್ಮಡಿಯಿಂದ ಹಿಡಿದು ಪೃಷ್ಠದ ಭಾಗದವರೆಗೆ ಇಡೀ ಕಾಲಲ್ಲಿ ಚಾಚುವಿಕೆಯನ್ನು ಗಮನಿಸ್ತಾ ಹೋಗಿ. ನಿಧಾನವಾದಂಥ ಉಸಿರಾಟ. ಒಂದು ಗಮನ ಇರಲಿ, ವೃದ್ಧರಿಗೆ, ಸೀನಿಯರ್ ಸಿಟಿಸನ್ಸ್, ಯಾರಿಗೆ ಕಿವಿಯ ತೊಂದರೆ ಇದೆ, ಬ್ಯಾಲೆನ್ಸ್ ಇಶ್ಯೂ ಇದೆ, ಆ ಥರದವರು ಈ ಒಂದು ಅಭ್ಯಾಸವನ್ನು ಮಾಡೋದು ಉತ್ತಮ ಅಲ್ಲ, ಮಾಡೋಕ್ಕೆ ಹೋಗಬೇಡಿ. ಇದರ ಹಿಂದಿನ ಒಂದು ವರ್ಷನನ್ನು ಏನಿದೆ, ಕಾಲಿನ ಮಧ್ಯಭಾಗದಲ್ಲಿ ಇಟ್ಕೊಂಡು ಮಾಡೋದು, ಅದರ ಅಭ್ಯಾಸವನ್ನು ಮಾಡ್ತಾ ಹೋಗ್ಬೋದು, ಅದು ಇನ್ನೂ ಒಳ್ಳೆಯದು. ಯಾರಿಗೆ ಚೆನ್ನಾಗಿ ಮಾಡಲಿಕ್ಕಾಗುತ್ತೆ ಆ ಥರದವರು ಕುರ್ಚಿಯ ಮೇಲ್ಭಾಗಕ್ಕೆ ಇಟ್ಕೊಂಡು ಅಭ್ಯಾಸ ಮಾಡೋದು ಉತ್ತಮ. 8ರಿಂದ 10 ಉಸಿರಾಟ, ಸಹಜ ಉಸಿರಾಟ ಇರಲಿ, ಗಮನ ಇರಲಿ. ಕಾಲು ಬೆರಳನ್ನು ಒಳಮುಖವಾಗಿ ಎಳ್ಕೊಳ್ಳೋದು ಬಹಳ ಉತ್ತಮ. ಎಷ್ಟು ಬೆರಳು ಒಳಗೆ ತಗೊಳ್ತೀರೋ ಅಷ್ಟು ಸಯಾಟಿಕ ನೋವು ಚೆನ್ನಾಗಿ ಫ್ರೀ ಆಗುತ್ತೆ. ಹ್ಯಾಮ್ಸ್ಟ್ರಿಂಗ್ ಮಸಲ್ಸ್ ಅಂತೀವಿ, ತೊಡೆಯ ಹಿಂಭಾಗಕ್ಕೆ ಮಾಂಸಖಂಡಗಳೆಲ್ಲ ಚೆನ್ನಾಗಿ ಚಾಚುತ್ತೆ. ಮೀನು ಖಂಡದ ಭಾಗ ಅಂದರೆ ಕಾಫ್ ಮಸಲ್ಸ್, ಈ ಭಾಗ ಚೆನ್ನಾಗಿ ಚಾಚುತ್ತೆ. ಕತ್ತು ಮೇಲ್ಗಡೆ ಮಾಡಿರೋದ್ರೆ ಕತ್ತಿಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ ಇದು. ನಿಧಾನವಂತ ಉಸಿರಾಟ ಇರಲಿ. ಈಗ ನಿಧಾನಕ್ಕೆ ಕೈ ಮಾತ್ರ ಬಿಟ್ಬಿಡಿ, ಕಾಲನ್ನು ಮಡಚಿ ತೊಡೆಯನ್ನು ಹಿಟ್ಕೊಳ್ಳಿ ಬಲಗೈಯಿಂದ, ಕಾಲನ್ನು ಕೆಳಕ್ಕಿಳಿಸಿ ಎರಡೂ ಕಾಲನ್ನು ಜೋಡಿಸಿ. ಈಗ ಇದರ ಇನ್ನೊಂದು ಅಭ್ಯಾಸವನ್ನು ಮಾಡ್ತೀವಿ. ಮತ್ತೊಂದು ಕಾಲು, ಎಡಕಾಲಿನ ಪಾದ ಕುರ್ಚಿಯನ್ನು ಮೇಲೆ ಇಡಿ, ಎಡಗೈಯಿಂದ ತೊಡೆಯನ್ನು ಹಿಟ್ಕೊಳ್ಳಿ, ಕಾಲನ್ನು ಎತ್ತಿ ಎಡ ಕಾಲಿನ ಹಿಮ್ಮಡಿ ಬ್ಲ್ಯಾಂಕೆಟ್ ಮೇಲೆ ಇಡಿ, ಬೆಡ್ಶೀಟಿನ ಮೇಲೆ, ಕುರ್ಚಿಯ ಮೇಲೆ ಬರಬೇಕು. ಎರಡೂ ಸೊಂಟ ಮತ್ತು ಭುಜದ ಭಾಗ ಸಮ ಇರಲಿ. ಉಸಿರನ್ನು ತಗೊಳ್ತಾ ಎರಡೂ ಕೈಗಳನ್ನು ಮೇಲಕ್ಕೆ ಚಾಚಿ, ಕೈ ಬೆರಳನ್ನು ಕೂಡಿಸಿ ಸೊಂಟದ ಕೆಳಭಾಗದಿಂದ ಕೈಯನ್ನು ಮೇಲಕ್ಕೆ ಚಾಚಿ ನಿಧಾನಕ್ಕೆ ಉಸಿರಾಡ್ತಾ ಇರಿ. ಒಮ್ಮೆ ಉಸಿರನ್ನು ತಗೊಳ್ಳಿ, ಉಸಿರನ್ನು ಬಿಡ್ತಾ ನಿಧಾನಕ್ಕೆ ಮುಂದಕ್ಕೆ ಬಗ್ಗಿ ಕುರ್ಚಿಯನ್ನು ಹಿಡ್ಕೊಳ್ಳಿ. ಕುರ್ಚಿಯನ್ನು ಹಿಡ್ಕೊಂಡ ನಂತರ ಕಾಲು ಬೆರಳನ್ನು ಒಳಮುಖವಾಗಿ ಎಳ್ಕೊಳ್ಳಿ. ಕಾಲು ಬೆರಳು ಎಳ್ಕೊಳ್ಳಿ. ಸೊಂಟದ ಕೆಳಭಾಗದಿಂದ ಬೆನ್ನಿಗಂಬ ಪೂರ್ತಿ ಮೇಲಕ್ಕೆ ಚಾಚ್ತಾ ಹೋಗಿ, ಕತ್ತನ್ನು ಮೇಲೆ ನೋಡಿ ನಿಧಾನವಾದಂಥ ಉಸಿರಾಟ. ಆಗಲೇ ಹೇಳಿದೆ, ಯಾರಿಗೆ ಬ್ಯಾಲೆನ್ಸ್ ಇಶ್ಯೂ ಇದೆ, ಕಿವಿಯಲ್ಲಿ ತೊಂದರೆ ಇದೆ, ತಲೆ ತಿರುಗುವಂಥ ತೊಂದರೆ ಇದೆ, ಮತ್ತು ವೃದ್ಧರು, ಸೀನಿಯರ್ ಸಿಟಿಸನ್ಸ್, ಯಾರ ಕೈಯಲ್ಲಿ ಮಾಡಲಿಕ್ಕಾಗಲ್ಲೋ ಅವರು ಇದನ್ನು ಮಾಡೋದು ಬೇಡ. ಇತರೆ ಎಲ್ಲರೂ ಮಾಡಬಹುದು. ಒಳ್ಳೆ ಸ್ಟ್ರೆಚ್ ಕೊಡುತ್ತೆ ನಿಮ್ಮ ಇಡೀ ಕಾಲಿಗೆ. ನಿಧಾನವಾಗಿ ಒಂದು 8ರಿಂದ ಒಂದು 10 ಉಸಿರಾಟ, ಸಹಜ ಉಸಿರಾಟ ಇರಲಿ, ಒತ್ತಡ ಇರಬಾರ್ದು ಉಸಿರಾಟದ ಮೇಲೆ. ನಿಧಾನಕ್ಕೆ ಎರಡೂ ಕೈಗಳನ್ನು ಬಿಡಿ, ಕಾಲನ್ನು ತೊಡೆಯನ್ನು ಹೋಲ್ಡ್ ಮಾಡಿ, ಕಾಲನ್ನು ಮಡಚಿ ನಿಧಾನಕ್ಕೆ ಕಾಲನ್ನು ಕೆಳಕ್ಕಿಳಿಸಿ ಮ್ಯಾಟ್ಗೆ ಮುಂಬದಿಯಲ್ಲಿ ನಿಂತ್ಕೊಳ್ಬೇಕು. ಸೂರ್ಯ ನಮಸ್ಕಾರದಲ್ಲಿ 12 ಸ್ಟೆಪ್ಸ್ ಇರುತ್ತೆ. ಅದನ್ನು ಎಲ್ಲ 12 ಸ್ಟೆಪ್ಸ್ ಸೇರಿದರೆ ಒಂದು ಸೈಕಲ್ ಅಂತ ಹೇಳ್ತೀವಿ. ಈಗ ಎರಡೂ ಕೈಗಳನ್ನು ನಮಸ್ಕಾರ ಮುದ್ರೆ. ಏಕಂ, ಎರಡೂ ಕಾಲನ್ನು ಮಡಚಿ ಸೊಂಟ ಭಾಗವನ್ನು ಮುಂದಕ್ಕೆ ತಳ್ಳಿ. ದ್ವೇ, ಎರಡೂ ಕೈಗಳನ್ನು ಮೇಲಕ್ಕೆ, ಕೈ ಬೆರಳಿನ ಕಡೆ ಗಮನ. ತ್ರಿಣಿ, ಉಸಿರನ್ನು ಬಿಡ್ತಾ ಮುಂದಕ್ಕೆ ಬಗ್ಗಿ, ಎರಡೂ ಕೈಗಳು ಪಾದದ ಪಕ್ಕದಲ್ಲಿ, ತಲೆಯನ್ನು ಕೆಳಕ್ಕೆ. ಚತ್ವಾರಿ, ಬಲಕಾಲು ಹಿಂದಕ್ಕೆ, ಬಲ ಮೊಣಕಾಲನ್ನು ನೆಲಕ್ಕೆ ಊರಿ, ಕಾಲು ಬೆರಳನ್ನು ಬಿಡಿ ಹಿಂದಕ್ಕೆ. ಬಲ ಮೊಣಕಾಲನ್ನು ಕೆಳಗಡೆ ಊರಿ, ಕಾಲು ಬೆರಳು ಬಿಡಿ. ಪಂಚ, ಕಾಲು ಬೆರಳು ಒಳಗೆ ತಗೊಳ್ಳಿ, ಬಲಗಾಲು ಎಡಗಾಲು ಬಲಗಾಲು ನೇರ ಮಾಡಿ, ಎಡಗಾಲನ್ನ ಬಲಗಾಲ ಜೊತೆಯಲ್ಲಿ ಸೇರಿಸಿ, ಸೊಂಟದ ಭಾಗ ಭೂಮಿಗೆ ಸಮಾನಾಂತವಿರಲಿ. ಷಟ, ಎರಡೂ ಮೊಣಕಾಲು ಎದೆ ಮತ್ತು ಗಲ್ಲವನ್ನು ನೆಲಕ್ಕೆ ಇಡಿ. ಸಪ್ತ, ಎದೆಯನ್ನು ಮೇಲೆ ಕೆತ್ಕೊಂಡು ಬನ್ನಿ, ಕಾಲು ಬೆರಳು ಬಿಡಿ, ಭುಜಗಳನ್ನು ಹಿಂದಕ್ಕೆ ಮುಂದೆ ನೋಡ್ತಾ ಇರಿ. ಅಷ್ಟ, ಕಾಲು ಬೆರಳು ಒಳಗೆ ತಗೊಳ್ಳಿ, ಸೊಂಟದ ಭಾಗವನ್ನು ಮೇಲೆ ಕೆತ್ತಿ ಎರಡೂ ಕಾಲಿನ ಹಿಮ್ಮಡಿಯನ್ನು ಊರಬೇಕು, ಬೆನ್ನನ್ನು ಚಾಚಿ ತಲೆಯನ್ನು ಕೆಳಕ್ಕಿಳಿಸಿ. ನವ, ಬಲಗಾಲು ಎರಡೂ ಕೈಯಿನ ಮಧ್ಯಭಾಗದಲ್ಲಿ, ಎಡ ಮೊಣಕಾಲನ್ನು ನೆಲಕ್ಕೆ, ಕಾಲು ಬೆರಳನ್ನು ಬಿಡಿ. ದಶ, ಎರಡೂ ಕಾಲುಗಳನ್ನು ಮುಂದಕ್ಕೆ ಸೇರಿಸಿ, ತಲೆಯನ್ನು ಒಳಕ್ಕೆ. ಏಕಾದಶ, ಎರಡೂ ಕೈಗಳನ್ನು ಮೇಲಕ್ಕೆ ತಗೊಳ್ಳಿ, ಸ್ವಲ್ಪ ಮಂಡಿ ಮಡಚಿರಲಿ, ಕಾಲು ಬೆರಳು ಕಡೆ ಗಮನ ಇಡಿ.
ದ್ವಾದಶ, ಎರಡೂ ಕೈಗಳು ನಮಸ್ಕಾರ ಮುದ್ರ. ಇದು ಒಂದು ಸೈಕಲ್. ಇದನ್ನು ಇನ್ನೊಂದು ಬದಿಯಲ್ಲಿ ಮಾಡ್ತೀವಿ. ಎಡಗಡೆ ಭಾಗ ಏಕಂ, ಮಂಡಿ ಮಡಚಿ ಸೊಂಟದ ಭಾಗ ಮುಂದಕ್ಕೆ, ದ್ವೇ, ಎರಡೂ ಕೈಗಳನ್ನು ಮೇಲಕ್ಕೆ ಚಾಚಿ ಬೆರಳು ಕಡೆ ಗಮನ, ತ್ರಿಣಿ, ನಿಧಾನಕ್ಕೆ ಮುಂದಕ್ಕೆ ಬಗ್ಗಿ ಎರಡು ಕೈ ಪಾದದ ಪಕ್ಕ, ತಲೆ ಭಾಗವನ್ನು ಒಳಕ್ಕೆ, ಚತ್ವಾರಿ, ಎಡಕಾಲು ಹಿಂದಕ್ಕೆ, ಎಡ ಮೊಣಕಾಲನ್ನು ನೆಲಕ್ಕಿಡಿ, ಬೆರಳನ್ನು ಬಿಡಿ, ಪಂಚ, ಎರಡೂ ಕಾಲುಗಳನ್ನು ಹಿಂದಕ್ಕೆ ತಗೊಳ್ಳಿ, ಸೊಂಟದ ಭಾಗ ಭೂಮಿಗೆ ಸಮಾನಾಂತರ, ಷಟ, ಮೊಣಕಾಲು ಎದೆ ಮತ್ತು ಗಲ್ಲ ನೆಲಕ್ಕೆ ತಾಕಿಸಿ, ಸಪ್ತ, ಎದೆಯನ್ನು ಮೇಲಕ್ಕೆ ಎತ್ಕೊಂಡು ಬನ್ನಿ, ಎರಡು ಭುಜಗಳು ಹಿಂದಕ್ಕೆ, ಮುಂದೆ ನೋಡ್ತಾ ಇರಿ, ಅಷ್ಟ, ಎರಡು ಕಾಲು ಬೆರಳು ಒಳಗೆ ತಗೊಳ್ಳಿ, ಪೃಷ್ಠದ ಭಾಗವನ್ನು ಮೇಲಕ್ಕೆತ್ತಿ ಹಿಮ್ಮಡಿಯನ್ನು ನೆಲಕ್ಕೆ ಊರಿ ಬೆನ್ನನ್ನು ಚಾಚಬೇಕು, ನವ, ಎಡಕಾಲು ಎರಡು ಕೈ ಮಧ್ಯಕ್ಕೆ, ಅಂಗೈ ಊರಬೇಕು, ದಶ, ಎರಡೂ ಕಾಲು ಮುಂದಕ್ಕೆ, ತಲೆಯನ್ನು ಒಳಗೆ ತಗೊಳ್ಳಿ, ಏಕಾದಶ, ಎರಡೂ ಕೈಯನ್ನು ಮೇಲಕ್ಕೆ ಚಾಚಿ ಹೆಬ್ಬೆರಳನ್ನು ನೋಡಿ, ದ್ವಾದಶ ನಮಸ್ಕಾರಾಸನ. ಇವತ್ತಿನ ಕೊನೆಯ ಆಸನ ಶವಾಸನ. ಶವಾಸನ ಮಾಡಲಿಕ್ಕೆ ನಾವೊಂದು ಕುರ್ಚಿ ಮತ್ತು ಒಂದು ಬೆಡ್ಶೀಟನ್ನು ಉಪಯೋಗಿಸ್ಕೊಳ್ತೀವಿ. ಇದಕ್ಕೆ ಇಂಗ್ಲೀಷಲ್ಲಿ ಬ್ಯಾಕ್ ರೆಸ್ಟ್ ಪೊಸಿಷನ್ ಅಂತಾರೆ. ತುಂಬ ಉತ್ತಮವಾದಂಥ ಆಸನ. ತುಂಬ ಸೊಂಟ ನೋವಿದ್ದಾಗೆ, ತುಂಬ ಟಯರ್ಡ್ ಆದಾಗೆ ಈ ಥರ ಮಲ್ಕೊಂಡ್ರೆ ನಿಮ್ಗೆ ಒಂದು 10ರಿಂದ 15 ನಿಮಿಷ ಇದರಲ್ಲಿ ಮಲ್ಕೊಂಬಿಟ್ರೆ ಇಡೀ ಸೊಂಟದ ಭಾಗ ಪೂರ್ತಿ ರಿಲ್ಯಾಕ್ಸ್ ಆಗೋಗುತ್ತೆ. ಯಾವ ರೀತಿ ಮಾಡಬೇಕು ಅನ್ನೋದು ನೋಡೋಣಂತೆ. ಕುರ್ಚಿಯಲ್ಲಿ ಒಂದು ಕುರ್ಚಿ ಮ್ಯಾಟ್ ಮೇಲೆ ಇಟ್ಕೊಂಡಿದ್ದೀವಿ, ಒಂದು ಬೆಡ್ಶೀಟ್ ಇಟ್ಕೊಂಡಿದ್ದೀವಿ. ಕೆಳಗಡೆ ಕೂತ್ಕೊಳ್ಬೇಕು ಮೊದಲು. ಎರಡೂ ಕಾಲುಗಳನ್ನು ಕುರ್ಚಿಯ ಮೇಲ್ಭಾಗದಲ್ಲಿಡಿ. ಪೂರ್ತಿ ನಿಮ್ಮ ಮೊಣಕಾಲಿನ ಹಿಂಭಾಗ ಕುರ್ಚಿಗೆ ತಾಕೋ ಥರ ಇರಲಿ. ನಿಧಾನವಾಗಿ ಹಾಗೆ ಹಿಂದಕ್ಕೆ ಮಲ್ಕೊಂಡು ತಲೆಗೆ ಒಂದು ಬೆಡ್ಶೀಟ್ ಇಟ್ಕೊಳ್ಳಿ. ಬೆಡ್ಶೀಟ್ ನೋಡ್ಕೊಳ್ಬೇಕು, ಅದು ಕತ್ತಿಗೆ ಬರೋ ಥರ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಡೀ ಎರಡೂ ಮೀನು ಖಂಡದ ಕೆಳಭಾಗ ಪೂರ್ತಿ ಕುರ್ಚಿಯ ಮೇಲೆ ಇರಲಿ. ಎರಡೂ ಕೈಗಳನ್ನು ಪಕ್ಕಕ್ಕೆ, ಅಂಗೈ ಆಕಾಶಕ್ಕೆ ನೋಡ್ತಾ ಇರಲಿ. ನಿಧಾನವಂತ ಉಸಿರಾಟ, ಶವಾಸನ. ಇದಕ್ಕೆ ಬ್ಯಾಕ್ ರೆಸ್ಟ್ ಪೊಸಿಷನ್ ಅಂತಲೂ ಕರಿತೇವೆ, ಕೆಲವರು ಲಂಬರ್ ರೆಸ್ಟ್ ಅಂತಲೂ ಕರೀತಾರೆ. ತುಂಬ ಸುಸ್ತಾದಾಗೆ, ತುಂಬ ವರ್ಕ್ಲೋಡ್ ಜಾಸ್ತಿ ಆಯಿತು, ಜಾಸ್ತಿ ಹೊತ್ತು ಕೂತ್ಕೊಂಡಿದ್ದೀವಿ, ಆಗ್ತಾಯಿಲ್ಲ, ಟಯರ್ಡ್ ಆಗ್ತಾಯಿದೆ ಅಂದಾಗೆ ಈ ಪೊಸಿಷನ್ ಮಾಡೋದ್ರಿಂದ ಒಂದು 10ರಿಂದ 15 ನಿಮಿಷ ಇದ್ದರೆ ಇಡೀ ಸೊಂಟದ ಭಾಗ ಪೂರ್ತಿ ರಿಲ್ಯಾಕ್ಸ್ ಆಗೋಗುತ್ತೆ. ರಾತ್ರಿ ಒಳ್ಳೆ ನಿದ್ರೆ ಬರುತ್ತೆ ನಿಮಗೆ. ಉಸಿರನ್ನು ತಗೊಳ್ಬೇಕಾದ್ರೆ ಹೊಟ್ಟೆಯ ಭಾಗವನ್ನು ಮೇಲಕ್ಕೆ ಹಿಗ್ಗುವ ಪ್ರಯತ್ನ ಮಾಡಬೇಕು. ಉಸಿರನ್ನು ಬಿಡ್ತಾ ಹೊಟ್ಟೆಯ ಭಾಗವನ್ನು ನಿಧಾನಕ್ಕೆ ಒಳಕ್ಕೆ ತಗೊಳ್ಳುವ ಪ್ರಯತ್ನ ಮಾಡಬೇಕು. ಉಸಿರು ತಗೊಳ್ತಾ ಹೊಟ್ಟೆಯ ಭಾಗ ಮೇಲಕ್ಕೆ, ಉಸಿರನ್ನು ಬಿಡ್ತಾ ಹೊಟ್ಟೆಯ ಭಾಗವನ್ನು ಕೆಳಕ್ಕೆ. ಈ ಉಸಿರಾಟದ ಪ್ರಕ್ರಿಯೆಯನ್ನು ಡಯಫ್ರಮೆಟಿಕ್ ಅಬ್ಡಾಮಿನಲ್ ಬ್ರೀದಿಂಗ್ ಅಂತ ಕರಿತೇವೆ. ಒಪೆಯನ್ನು ಉಪಯೋಗಿಸ್ಕೊಂಡು ಹೊಟ್ಟೆ ಭಾಗವನ್ನು ಮೇಲಕ್ಕೆ ಮತ್ತು ಕೆಳಕ್ಕೆ ಮಾಡುವಂಥ ಅಭ್ಯಾಸ. ಈ ಅಭ್ಯಾಸವು ಹೊಟ್ಟೆಯ ಉಸಿರಾಟ ಮಾಡ್ತಾ ಹೋದರೆ ಮನಸ್ಸು ತುಂಬ ಹಗುರ ಆಗ್ತಾ ಹೋಗ್ತದೆ. ದೇಹದಲ್ಲಿರುವಂಥ ಟಯರ್ಡ್ನೆಸ್, ಒತ್ತಡ ನಿಧಾನಕ್ಕೆ ಕಡಿಮೆ ಆಗ್ತಾ ಹೋಗುತ್ತೆ. ಸಹಜ ಉಸಿರಾಟ ಇರಲಿ. ಇಂದಿನ ಸಂಚಿಕೆಯನ್ನು ಶವಾಸನದಲ್ಲಿ ಮುಗಿಸೋಣಂತೆ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.